Hello friends, ಹೊಸ ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ತಾ ಇವಾಗಷ್ಟೇ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರ್ಯಾರು ಹೊರಗಡೆ ಹೋಗ್ತಾರೆ, ಯಾರ್ಯಾರು ಹೊರಗಡೆ ಇಡ್ತಾರೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಾರದಲ್ಲಿ ಯಾರ್ಯಾರಿಗೆ ನಾಮಿನೇಷನ್ ಮಾಡಕ್ಕೆ ಎಷ್ಟೆಷ್ಟು ಟೋಪಿಗಳನ್ನ ಹಾಕಿದಾರೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಚೈತ್ರ ಕುಂದಪ್ಪ ಅವರು ಈ ವಾರ ಕ್ಯಾಪ್ಟನ್ ಆಗಿದಾರಲ್ಲ, ಅವ್ರಿಗೆ ವಿಶೇಷವಾದ ಪವರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವರು. ಇದರಲ್ಲಿ ಯಾರ್ಯಾರ ರೀತಿಗೆ ಎಷ್ಟೆಷ್ಟು ಟೋಪಿ ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿನ್ನೆ ಆದ ಎಪಿಸೋಡ್ ಅಲ್ಲಿ ಯಾರ್ಯಾರಿಗೆ ಡಿಸರ್ವ್ ಇಲ್ಲ ಅಂತಂದು ಟೋಪಿ ಹಾಕಿರ್ತಾರಲ್ಲ ಚೈತ್ರ ಕುಂದಪ್ಪ ಅವರು, ಅದ್ರಲ್ಲಿ ಯಾರ್ಯಾರು ಅಂದ್ರೆ ಅಶ್ವಿನಿ ಮ್ಯಾಮ್ ಮತ್ತು ರಕ್ಷಿತಾ ಅಂತ ಗೊತ್ತೇ ಇದೆ ಮಾಮೂಲಿ. ಯಾಕಂದ್ರೆ ನೆಕ್ಸ್ಟ್ ಯಾರ್ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ನೆಕ್ಸ್ಟ್ ಬಂದ್ರೆ ರಾಶಿಕಾ ಅವ್ರಿಗೆ ಒಂದು ಟೋಪಿ ಹಾಕ್ತಾರೆ ಅಂತ ಹೇಳ್ಬೋದು. ರಾಶಿಕಾ ಅವರು ಮೊದಲು ಮೇನ್ ರೀಸನ್ ಅದು ಪರ್ಸನಲ್ ತಗೊಂತಿದ್ರು ಏನೋ ಗೊತ್ತಾಗ್ತಿಲ್ಲ. ನಾಮಿನೇಟ್ ಮಾಡಕ್ಕೆ ಗಿಲ್ಲಿನೇ ಕಾಣ್ತಿದೆ ಅನ್ಸುತ್ತೆ. ಎಲ್ಲರೂ ಬಂದು ಗಿಲ್ರಿ ಆಲ್ಮೋಸ್ಟ್ ಅಲ್ಲಿ ಗಿಲ್ಲಿನ ಹೆಸರೇ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿನೇ ಫಸ್ಟ್ ನಾಮಿನೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಅದ್ರ ನೆಕ್ಸ್ಟ್ ಬಂದ್ರೆ ಕಾವ್ಯರು ಕೊಡ್ತಾರೆ. ಕಾವ್ಯರು ಬಂದ್ರೆ ಎರಡು ಜನ ನಾಮಿನೇಟ್ ಮಾಡಕ್ಕೆ ಟೋಪಿ ಹಾಕ್ತಾರೆ ಅನ್ಸುತ್ತೆ ಚೈತ್ರ ಕುಂದಾಪುರ ಅವರು. ಅದು ಡಿಸರ್ವ್ ಆಗಿ ಫಸ್ಟ್ ತಗೊಳ್ಳೋದು ಯಾರಂದ್ರೆ ಮಾಮೂಲಿ ಇದೆ ಅಲ್ಲ ಫ್ರೆಂಡ್ಸ್. ಈಗ Rajat ಅವರು ಹೋದಾರ ಕಿಚ್ಚ ಸುದೀಪ್ ಅವರು ಹೇಳಿದ್ರಲ್ಲ, ಹೊರಗಡೆ ಹೋಗಿದ್ರೆ ಏನ್ ಕಾಣ್ತಾ ಇಲ್ಲ ನಿಮ್ದು, ನಿಮ್ನ ಕಳ್ಸಿರೋದು ಯಾಕೆ ಹಂಗೆ ಹಿಂಗ ಅಂತ ಕೇಳ್ತಾರ ಕಿಚ್ಚ ಸುದೀಪ್ ಸರ್ ಅವರು. ಅವಾಗ ಇವ್ರು ಹೇಳ್ತಾರೆ Rajat ಅವರು ಒಂದೇ ಕಡೆ ಸೀಮಿತ ಆಗಿದ್ದಾರೆ, ಅದಕ್ಕೋಸ್ಕರ Rajat ಮತ್ತೆ ಗಿಲ್ಲಿ ಅಂತಂದು ಹೇಳ್ತಾರೆ. ಆದ್ರೆ ಏನ್ Rajat ಅವ್ರು ಯಾಕೋ ಸಡನ್ಲಿ ರೇಸ್ ಆಗ್ತಿದ್ರೆ ಅಂತ ಹೇಳ್ಬೋದು. ಅವ್ರ ಪರ್ಟಿಕ್ಯುಲರ್ ರೀಸನ್ ಕೊಟ್ಟಿದ್ರೆ ಇಲ್ಲ ಅಂತ, ಯಾಕಂದ್ರೆ ಇದ್ರ ಮೇನ್ ಮ್ಯಾಟರ್ ಆಗದೆ ರೀಸನ್ ಅಂತ ಹೇಳ್ಬೋದು. ಈ ರೀಸನ್ಗಳನ್ನ ಕೇಳಿಸ್ಕೊಂಡ್ರೆ ಮತ್ತೆ ಅಲ್ಲೇ dhruvant ಮತ್ತು ಇವನು Rajat ನಡುವೆ ಸ್ವಲ್ಪ ವಾದಗಳು ಆಗ್ತಾ ಅಂತ ತೋರಿಸ್ತಾ ಇದ್ದಾರೆ ಈ ವಾರ ಪ್ರೋಮೋದಲ್ಲಿ. ಈ ವಾರ ಮೋಸ್ಟ್ಲಿ ಯಾರು ಹೊರಗಡೆ ಹೋಗ್ಬೋದು ಅಂತಂದ್ರೆ ನನಗೆ ಅನ್ಸೋ ಪ್ರಕಾರ ಸ್ಪಂದನ ಅಥವಾ dhruvant ಅವ್ರು ಹೋಗ್ಬೋದು. ಯಾಕಂದ್ರೆ ಅವ್ರು ಅಷ್ಟೊಂದು ಆಕ್ಟಿವ್ ಆಗಿ ಕಾಣ್ತಾ ಇಲ್ಲ. ಸ್ಪಂದನ ಅವರು ಮೋಸ್ಟ್ಲಿ ಜಗಳ ಗಿಗಳದ್ರಲ್ಲಿ ಯಾವ್ದ್ರಲ್ಲೂ ಅಷ್ಟೊಂದೇನು ಕಾಣ್ತಾ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅವ್ರಿಗೆ ಮೇನ್ ಬೇಕಾಗಿರೋದೆ ಎಲ್ಲರನ್ನ ಜಗಳ ಆಡ್ತಾ ಇರ್ಬೇಕು, ಎಲ್ಲರ ಜೊತೆ ಕೂಡ್ಕೊಂಡು ಚೆನ್ನಾಗಿದ್ರೆ ಕಾಣಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅವ್ರಿಗೆ TRP ಗೋಸ್ಕರ ಈ ತರ ಮಾಡ್ತಿದಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದ್ ಏನಂದ್ರೆ ಇದರಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದಾರೆ ಅಂದ್ರೆ ಹೇಳ್ಬೋದು. ಸೊ ಇದರಲ್ಲಿ Gilli NATAಗೆ ಅಷ್ಟು 4 ಜನ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೆ dhruvant ಅವ್ರಿಗೆ 3 ಜನ ಕೊಡ್ತಾರೆ ಅಂತ ಫ್ರೆಂಡ್ಸ್. 3 ಜನ ಕೊಡೋ ಆ ಸಿಲ್ಲಿ ರೀಸನ್ ಅವ್ರು ಅಷ್ಟೊಂದು ರೀಸನ್ಗಳು ಮಾತ್ರ ಪರ್ಸನಲ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು dhruvant ಅವರು. ಯಾಕಂದ್ರೆ ಎಲಿಜಿಬಿಲಿಟಿನೇ ಇರ್ಲಿಲ್ಲ ಅವ್ರಿಗೆ, ಆದ್ರೆ 3 ಜನ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಮೇನ್ ಟಾರ್ಗೆಟ್ ಇರೋದು ಯಾರಂದ್ರೆ ಫಸ್ಟ್ ಗಿಲ್ಲಿ, ನೆಕ್ಸ್ಟ್ Rajat, ಆಮೇಲೆ ರಕ್ಷಿತ್ ಅಂತ ಹೇಳ್ಬೋದು. ಆ ರೀಸನ್ ಕೊಟ್ಟಿದ್ದು ವ್ಯಾಲಿಡ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ತಿಳಿಸ್ಕೊಡ್ತಾರೆ ನೆಕ್ಸ್ಟ್ ಪ್ರೋಮೋ ಬರೋವರೆಗೂ. ಮತ್ತೆ Gilli NATAಕ್ಕೆ ಬಂದ್ರೆ 4 ಜನ ನಾಮಿನೇಟ್ ಮಾಡಕ್ಕಂತಂದು ಟೋಪಿ ಹಾಕ್ತಾರೆ ರಕ್ಷಿತ್ ಅವರು. ಅದರಲ್ಲಿ ಮೇನ್ ಯಾರು ತಗೋತಾರೆ ಅಂದ್ರೆ ಅಶ್ವಿನಿ ಮ್ಯಾಮು ಮತ್ತೆ Rajat ಅವ್ರನ್ನ ತಗೊಂತಾರೆ. ಯಾಕಂದ್ರೆ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅಂತಂದಲ್ಲ, ಅಂದ್ರೆ ಕಿಚ್ಚ ಸುದೀಪ್ ಸರ್ ಹೇಳಿದ್ರಲ್ಲ ಹೋದ್ ವಾರ ಹೇಗಿದ್ರ ಅಂತಂದ್ ಕೇಳಿದಾಗ ಅವರು ಅಷ್ಟೊಂದೇನಿದೆ ಆಕ್ಟಿವ್ ಆಗಿ ಕಾಣ್ತಾ ಇಲ್ಲ, ಹೊರಗಡೆ ಒಳಗಡೆ ಕಳ್ಸಿದ್ದೆ ಯಾಕೋಸ್ಕರ ಅಂತ ಹೇಳಿದ್ರೆ ಅದೇ ಸಿಲ್ಲಿ ರೀಸನ್ ತಗೋಬಹುದು ಅನ್ಸುತ್ತೆ ಗಿಲ್ಲಿ ಅವರು. ನೆಕ್ಸ್ಟ್ ಬಂದ್ರೆ ರಾಶಿಕಾ ಅಂತ ತಗೊಂತಾರೆ. ಅದು ನೆಕ್ಸ್ಟ್ ಬಂದ್ರೆ dhruvant ಅಂತ ಹೇಳ್ಬೋದು. ನೆಕ್ಸ್ಟ್ ಯಾರ್ಯಾರು ಕೊಡ್ತಾರೆ ಟೋಪಿ ಅಂದ್ರೆ ಸ್ಪಂದನ ಅವ್ರಿಗೆ ಇಬ್ರು ಕೂಡ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು. ಸ್ಪಂದನ ಅವರು Rajat ಮತ್ತು ಗಿಲ್ಲಿ ಹೆಸರೇ ತಗೊಂತಾರೆ ಅಂತ ಅನ್ಸುತ್ತೆ. ಅವ್ರು ಹೇಳ್ತಾರೆ ಪರ್ಟಿಕ್ಯುಲರ್ ರೀಸನ್ ಕೊಟ್ಟಿಲ್ಲ ಅಂತ ಅನ್ಕೊಂಡ್ರೆ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅದ್ರ ನೆಕ್ಸ್ಟ್ ಬಂದ್ರೆ Rajat ಅವ್ರಿಗೆ ಕೊಟ್ಟಿದ್ರೆ ಇಬ್ರು ಜನ ನಾಮಿನೇಟ್ ಮಾಡಕಂತ ಕೊಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಯಾರ್ಯಾರು ನಾಮಿನೇಟ್ ಮಾಡ್ತಾರೆ ಅಂದ್ರೆ ಅಶ್ವಿನಿ ಮ್ಯಾಮ್ ಮತ್ತು dhruvant ಅವ್ರು ನಾಮಿನೇಟ್ ಮಾಡ್ತಾರೆ ಅಂತ ಹೇಳ್ಬೋದು ಇದರಲ್ಲಿ. ಆದ್ರೆ ಮಾತ್ರ ಕಾವ್ಯ ನಾಮಿನೇಟ್ ಮಾಡಬೇಕು ಸರಿ ಅನ್ಸ್ತಿಲ್ಲ ಫ್ರೆಂಡ್ಸ್. ಇದರಲ್ಲಿ ಯಾರ್ ತಪ್ಪು ಅಂತ ಸರಿ ಅಂತ ಸ್ವಲ್ಪ ಕಮೆಂಟ್ ಮಾಡಿ. ಕಾವ್ಯ ಮಾಡ್ತಾರೆ ಸರಿನಾ ಅಂದ್ರೆ ಕಮೆಂಟ್ ಮಾಡಿ, ತಪ್ಪು ಅಂದ್ರೆ ಇನ್ನು ಬ್ಲೂ ಆಗುತ್ತೆ, ಇನ್ನು ಬ್ಲಾಕ್ ಆಗುತ್ತೆ ಕಮೆಂಟ್ ಮಾಡಿ.
ಮತ್ತೆ ಇನ್ನೊಂದು ಹೇಳ್ತಿದಾರೆ, ಇವರು ಫೇಕ್ ಗೇಮ್ ಎಲ್ಲ ಆಡ್ತಿದಾರಂತೆ, ಹೊರಗಡೆ ಎಲ್ಲ ನ್ಯೂಸ್ ಬರ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಗಿಲ್ಲಿ ಬೇಕಾಯ್ತು, ಇವಾಗಷ್ಟೇ ಎಲ್ಲ ಬಂದ್ಮೇಲೆ ಗಿಲ್ಲಿ ಬೇಡ ಅಂತ ಅನಿಸ್ತಿದೆ ಅಂತ ಹೇಳ್ತಾ ಇದೆ. ಅದು ಅವ್ರ ಇದು ಪರ್ಸನಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನನ್ಗನ್ಸಿರೋ ಪ್ರಕಾರ ಅವರು ಅವ್ರವ್ರ ಆಟ ಆಡ್ಲಿಲ್ಲ ಹೋದ್ಮೇಲೆ ಎಲ್ಲರೂ ಅಷ್ಟೇ, ಬಿಗ್ ಬಾಸ್ ಮನೇಲಿ ಹೋದ್ಮೇಲೆ ಅವ್ರವ್ರ ಆಟ ಅವ್ರು ಆಡ್ಲೇಬೇಕಾಗತ್ತೆ. ಯಾಕಂದ್ರೆ ಹೋಗಿರೋದೇ ಆಟ ಆಡಕ್ಕೆ, ಅಲ್ಲಿ ಅವ್ರದ್ದು ಮೆಚ್ಚಕ್ಕಂತ ಹೋಗಿಲ್ಲ. ಆದ್ರೂ ನಿಮ್ ನಿಮ್ ಒಪಿನಿಯನ್ ಏನಂತ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ Gilli NATA ಬಂದ್ರೆ ಎಷ್ಟು 4 ಜನ ನಾಮಿನೇಟ್ ಕೊಡ್ತಾರಲ್ಲ, ಅದರಲ್ಲಿ Rajat ಅಂತ ತಗೋತಾರೆ, ಅಶ್ವಿನ್ ಮ್ಯಾಮ್ ತಗೋತಾರೆ, ಮತ್ತೆ ಅದನ್ ಬಿಟ್ರೆ ಇನ್ನು dhruvant ಅವ್ರು ತಗೋತಾರೆ, ಮತ್ತೆ ರಾಶಿಕಾ ಅಂತ ತಗೋತಾರೆ ಅಂತ ಹೇಳ್ಬೋದು. ಇವರು Gilli NATA ಅವರು ಪರ್ಟಿಕ್ಯುಲರ್ ರೀಸನ್ ಕೊಟ್ಟಿದಾರೋ ಇಲ್ಲೋ ಅಂತ ಅನ್ನೋದು ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ನೋಡ್ಬೋದು. ಇವತ್ತಿನ ಎಪಿಸೋಡ್ ಅಲ್ಲಿ ಮಾತ್ರ ಫುಲ್ ಏನೋ ಜಗಳ ಆಡ್ತಿದಾರೆ ಅಂತಂದು ಹೇಳ್ಬೋದು. ಯಾಕಂದ್ರೆ Rajat ಮತ್ತು dhruvant ಅವ್ರು ನಂಬಿದ್ದೆ. dhruvant ಅವ್ರು ಹೇಳ್ತಾರೆ, ಇದು ನೀನ್ ಹೋದ್ ಸೀಸನ್ ಅಲ್ಲ, ಈ ಸೀಸನ್ ಅಲ್ಲಿ ನನ್ ಮುಂದೆ ಅವ್ರ ಮುಂದೆ ತೋರ್ಸಂಗ್ ನನ್ ಮುಂದೆ ತೋರ್ಸ್ಬೇಡ, ನಾನ್ ಧ್ರುವಂತು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹೋದಾಗ ಸ್ವಲ್ಪ ಹೊಡಿಯಕ್ಕಂತ ಹೋಗ್ತಾರಂತ ಹೇಳ್ಬೋದು Rajat ಅವರು ಜಾಸ್ತಿ. ಯಾಕಂದ್ರೆ ಅವರು ಮೈಂಡ್ ಸೆಟ್ಟೇ ಆಗಿದೆ, ಯಾರಾದ್ರೂ ಸ್ವಲ್ಪ ಸಣ್ಣ ರೇಸ್ ಮಾಡ್ಬಿಟ್ರೆ ಅವ್ರ ಕೋಪ. ಹಿಂದಿನ ಸೀಸನ್ ಅಲ್ಲಿ ನೋಡಿದೀವಿ ಯಾವ ರೀತಿ ಅವರು ಟ್ರಿಗರ್ ಆಗ್ತಾ ಇದ್ರು ಅಂತಂದು ಸ್ವಲ್ಪ ಸ್ವಲ್ಪ ವಿಷಯಕ್ಕೂ. ಅದೇ ರೀತಿ ಇಲ್ಲಿ ಅವರು dhruvant ಅವ್ರನ್ನು ಅದೇ ರೀತಿ ಕನ್ಕಂತ ಹೋಗಿದ್ರೆ, ಆದ್ರೆ Rajat ಅವ್ರು ಮಾತ್ರ ಟಕ್ಕರ್ ಮಾತ್ರ ಒಳ್ಳೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಫ್ರೆಂಡ್ಸ್ ಇದರಲ್ಲಿ ಎಲ್ಲರೂ ಗಿಲ್ಲಿ ಮತ್ತೆ Rajat ಅವ್ರ ಹೆಸರೇ ಜಾಸ್ತಿ ತಗೊಂಡಿರ ಅಂತ ಹೇಳ್ಬೋದು. ಇದರಲ್ಲಿ ಸೂರಜ್ ಬಂದ್ರು ಕೂಡ ಇಲ್ಲೇ ಇಬ್ಬರು ನಾಮಿನೇಟ್ ಮಾಡಕಂತ ಟೋಪಿ ಕೊಡ್ತಾರೆ ಅವ್ರಿಗೆ. ಆದ್ರೆ ಫಸ್ಟ್ ನಾಮಿನೇಟ್ ಮಾಡಿದ್ರೆ ಗಿಲ್ಲಿ ಮತ್ತು Rajat ಅಂತ ಹೇಳ್ಬೋದು. ಯಾಕೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ರು ಏನೋ ಒಂದು ಅವ್ರ ಆಟ ಇಷ್ಟ ಆಗ್ತಿಲ್ವೋ ಒಂದು ಗೊತ್ತಾಗ್ತಿಲ್ಲ ಇವ್ರಿಗೆಲ್ಲ ಮನೆಯವ್ರಿಗೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಗಿಲ್ಲಿ ಮತ್ತು Rajat ಅವ್ರನ್ನೇ ನಾಮಿನೇಟ್ ಮಾಡಿದಾರೆ ಅಂತ ಹೇಳ್ಬೋದು ಮನೆ ಸದಸ್ಯರೆಲ್ಲರೂ. ಮತ್ತು ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ರು, ಈ ವಾರದಲ್ಲಿ ನಾಮಿನೇಟ್ ಆಗಿದ್ರು ಆಗದೆ ಇರೋದು ಯಾರ್ಯಾರು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಈ ವಾರ ನಾಮಿನೇಟ್ ಆಗಿದ್ದು ಯಾರ್ಯಾರು ಅಂದ್ರೆ ಗಿಲ್ಲಿ, Rajat, ಅಶ್ವಿನಿ, ರಾಶಿಕಾ, ಸೂರಜ್, ಸ್ಪಂದನ, ರಘು ಮತ್ತೆ dhruvant ಅವ್ರು ಅಂತ ಹೇಳ್ಬೋದು. ಮತ್ತೆ ಈ ವಾರ ಮಾತ್ರ 9 ಜನ ನಾಮಿನೇಟ್ ಆಗಿರೋ ಅಂತ ಹೇಳ್ಬೋದು. ಇದರಲ್ಲಿ ಸ್ವಲ್ಪ ಜನ ಮಾತ್ರ ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು ಈ ಟಾಸ್ಕ್ ಅಲ್ಲಿ. ಇದಾಗಿತ್ತು ಈ ವಾರದ ನಾಮಿನೇಷನ್ ಮತ್ತು ಈ ಅವರ ನಾಮಿನೇಷನ್ ಆಗೋದರ ಪ್ರಕ್ರಿಯೆಯಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ತಪ್ಪದೇ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಥವಾ ಲೈಕ್ ಇಷ್ಟ ಆಗಿದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ ಫ್ರೆಂಡ್ಸ್ಗಳು ಶೇರ್ ಮಾಡಿ ಫ್ರೆಂಡ್ಸ್. ಇದು ಮುಂದಿನ ವಿಡಿಯೋ ಸಿಗುವ. Bye, love you all.